ಸರ್ ನಮಸ್ಕಾರ, ನಮ್ಮ ಹೆಸರು ಗೋಪಾಲ್ ಅಂತ, ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷರು. ಈ ದಿನ ನಾವು ಹತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಹತ್ತೊಂಬತ್ತು ವಾರ್ಷಿಕೋತ್ಸವ ವಾರ್ಷಿಕ
ಆದ್ದರಿಂದ ಈ ದಿನ ವಿಶೇಷವಾಗಿ ಅನ್ನದಾನ, ರಕ್ತದಾನ ಶಿಬಿರ ಮತ್ತು ಪೌರ ಕಾರ್ಮಿಕರಿಗೆ ಸೀರೆ ವಿತರಣೆ, ಆಮೇಲೆ ಆಟೋ ಚಾಲಕರಿಗೆ ಸಮವಸ್ತ್ರ,
ಆಟೋ ಚಾಲಕರಿಗೆ ನೀಲ್ ಕುಮಾರ್ ಅವರೇ, ನೀವು ಅಲ್ಲಿ ನಿಂತ್ಕೊಂಡ್ರೆ ತುಂಬಾ ಒಳ್ಳೇದು. ಕಾರ್ಯಾಧ್ಯಕ್ಷರು ಸ್ವಲ್ಪ ಜಾಗ ಕೊಡಿ, ಜಾಗ ಕೊಡಿ ಸ್ವಲ್ಪ.
ಪ್ರತಿ ವರ್ಷದಂತೆ ಎಲ್ಲ ಕಾರ್ಯಕ್ರಮ ಇದೇ ಥರ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಂಡು ಬಂದಿದ್ದೀವಿ.
ಹೇಳೋ ಮಾತು ಕೇಳಬೇಕು ದಯವಿಟ್ಟು, ಪ್ಲೀಸ್.
ಮತ್ತು ನಮ್ಮ ಹಿರಿಯ ವಕೀಲರಾದಂಥ ಎ ಜಿ ಹೊಳ್ಳವರಿಂದ ಧ್ವಜಾರೋಹಣ ನೆರವೇರಿತು. ಅದೇ ಥರ ಇನ್ನು ಹಲವಾರು ಗಣ್ಯರಿಂದ ಸಂಘದ ವತಿಯಿಂದ ಪುಷ್ಪಾರ್ಚನೆ ಮತ್ತು ಸಂಘದ ವತಿಯಿಂದ ಸ್ವೀಟು ವಿತರಣೆ ಮತ್ತು ಅನ್ನದಾನ ವಿತರಣೆ ಇದೆಲ್ಲ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷದಂತೆ ನಾವು ಇದೇ ವರ್ಷವೂ ಆಚರಣೆ ಮಾಡ್ಕೊಂಡ್ಬಂದಿದ್ವಿ. ಆದ್ದರಿಂದ ಸಂಘದ ಎಲ್ಲ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಆದ್ದರಿಂದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಭಾರತ್ ಮಾತಾ ಕಿ ಒಂದೇ ಒಂದೇ ಒಂದ್. ನಮ್ಮ ಎಲ್ಲ ಇಮ್ಮಡಿ ಪುಲಕೇಶಿ ಗೆಳೆಯರ ಬಳಗದ ಮುಖಂಡರುಗಳಿಗೂ ಕಾರ್ಯಕರ್ತರಿಗೂ ನಮಸ್ಕಾರಗಳು.
ಜೈ ಹಂಗೆ ನಿಂತ್ಕೊ ಅಲ್ಲೇ.
ಇವತ್ತಿನ ಹತ್ತೊಂಬತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವನ ಒಂದು ಅದ್ದೂರಿಯಾಗಿ ಆಚರಣೆ ಮಾಡಲು ಮುಂದಾಗಿರುವಂಥ ನಮ್ಮ ಹಿರಿಯ ಮುಖಂಡರಾದಂಥ ಶ್ರೀ ಗೋಪಾಲ್ ಅವರು ಹಾಗೂ ಕಾರ್ಯಾಧ್ಯಕ್ಷರಾದಂಥ ಅನಿಲ್ ಅವರು ಹಾಗೂ ಪ್ರಸನ್ನನವರು, ಬೈಲಪ್ಪನವರು, ನಮ್ಮ ಲಿಂಗರಾಜ್ ಅವರು, ಚಂದ್ರಶೇಖರ್ ಅವರು, ರಾಜು ಅವರು, ಅವರು ನಿಮ್ಮ ಹೆಸರು ರಮೇಶ್ ಅವರು, ಹನುಮಂತರಾಜು ಅವರು, ಇನ್ನು ವಿವೇಕ್ ಅವರು, ಅನೇಕರು, ಕುಬೇರ್ ನಾಯ್ಕನವರು, ಬೈಲಪ್ಪ ಅವರು, ನರಸಿಂಹಮೂರ್ತಿ ಅವರು, ನರಸಿಂಹ ಅವರು, ಇನ್ನು ಪವನ್ ಗಿಣಿ ಅನ್ನೋ ಯುವ ಶಕ್ತಿಗಳು ಬಹಳಷ್ಟು ಶಕ್ತಿಯಿಂದ ಇವತ್ತು ಶ್ರಮ ಹಾಕಿ ಈ ಒಂದು ಕಾರ್ಯಕ್ರಮನ, ನವೀನು ಸಹ ಇದಕ್ಕೆ ಬಹಳ ಶ್ರಮ ಇದೆ.
ನರಸಿಂಹ.
ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ದಿನಗಳಿಂದನೂ ಅರ್ಚನೆ ಮಾಡಲು ಕೆಲವು ಕಿಡಿಗೇಡಿಗಳು ಬಹಳ ಸಂಚು ಮಾಡಿದ್ರು. ಆದ್ರೂ ನಮ್ಮ ಕಾರ್ಯಕರ್ತರು ಎದೆಗುಂದದೆ ಈ ಕಾರ್ಯಕ್ರಮನ ನಡೆಸಲೇಬೇಕು ಅನ್ನೋದು ಕನ್ನಡದ ಒಂದು ತಾಯಿಯ ಗೌರವಯುತವಾಗಿ ಈ ಕಾರ್ಯಕ್ರಮ ನಡೆಸ್ಕೊಂಡಿದ್ದಾರೆ. ಇವತ್ತಿನ ಆ ಒಂದು ಸಂಚಿಕೆಯಲ್ಲಿ ಹತ್ತೊಂಬತ್ತನೇ ವಾರ್ಷಿಕೋತ್ಸವ ಅದ್ದೂರಿನ ಮಾಡಿದರೆ ಬೆಳಗ್ಗೆ ಈ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಬೆಳಗ್ಗೆ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು ಹಾಗೂ ಅನ್ನದಾನ ಏರ್ಪಡಿಸಲಾಗಿತ್ತು. ಮುಖ್ಯವಾಗಿ ಇವತ್ತು ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಸುಪ್ರೀ ಹೈಕೋರ್ಟಿನ ಉಚ್ಚ ನ್ಯಾಯಾಲಯದ ವಕೀಲರಾದಂಥ ಸನ್ಮಾನ್ಯ ಎ ಜೆ ಓಳ ಸಾಹೇಬರಿಂದ ಇವತ್ತು ಧ್ವಜಾರೋಹಣ ಆಯಿತು. ಬಹಳ ಸಂತೋಷ ಆಯಿತು. ಅವರ ಆಶೀರ್ವಾದದಿಂದ ಇನ್ನು ಮುಂದಿನ ದಿನಗಳಲ್ಲೂ ಮುಂದಿನ ವರ್ಷಗಳಲ್ಲೂ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಹಾಗೂ ಮುಖ್ಯವಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ನಾವು ಮಾಡಬೇಕನ್ನೋ ಒಂದು ಆಲೋಚನೆಗಳಿದೆ. ಎಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮ ಈಗ ಸಂಜೆ ಕಾರ್ಯಕ್ರಮದಲ್ಲಿ ಇವತ್ತು ಹಲವಾರು ಗಣ್ಯ ವ್ಯಕ್ತಿಗಳು ಇವರು ವೇದಿಕೆ ಮೇಲೆ ಆಗಮಿಸುವಂತ ಒಂದು ಸೂಚನೆಗಳಿದೆ. ನಂತರ ನಾವು ಕಾರ್ಯಕ್ರಮನ ಮುಂದುವರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಕರ್ನಾಟಕ ಮಾತೆ.
ತಾಯಿ ಕನ್ನಡಾಂಬೆಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕಾವೇರಿ ಮಾತೆಗೆ, ಕಾವೇರಿ ಮಾತೆಗೆ, ಕನ್ನಡ ನೆಲಕ್ಕೆ, ಕನ್ನಡ ಜಲಕ್ಕೆ, ಕನ್ನಡ ಭಾಷೆಗೆ, ನಿಮಗೆಲ್ಲರಿಗೆ ಬಡವರ ಬಂಧು ನಾರಾಯಣ ಸ್ವಾಮಣ್ಣನಿಗೆ ಜೈ. ಕರ್ನಾಟಕ ಮಾತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ಇವತ್ತು ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ, ಇದರ ಬಗ್ಗೆ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ನಮ್ಮ ವಿನೋದ್ ರಾಜ್ ಆಗ್ಬೋದು, ಎಂ ಎಂ ಸುರೇಶ್ ಆಗ್ಬೋದು, ನಮ್ಮ ವಕೀಲರಾಗ್ಬೋದು, ನಮ್ಮ ಮುನ್ರಾಜ್ ಆಗ್ಬೋದು, ನಮ್ಮ ಸಾಕಷ್ಟು ಮುಖಂಡರುಗಳಿದ್ದಾರೆ. ಎಲ್ಲರೂ ಸ್ವಾಗತ ಬಯಸಿ ಧನ್ಯವಾದಗಳು. ಸಂಜೆಯನ್ನು ನಾವು ನೋಡ್ತಾ ಇದ್ದೀವಿ. ಇದು ಬರೀ ಕನ್ನಡಿಗರ ಮನಸ್ಸು, ಕನ್ನಡಿಗರ ಧ್ವನಿ ಆಗಿರಬೇಕು. ಸದಾ ಕನ್ನಡಕ್ಕೋಸ್ಕರ ಎಲ್ಲನೂ ಕೈ ಜೋಡಿಸ್ಬೇಕಂತ ಅಲ್ಲಿ ತಮ್ಮಲ್ಲಿ ಕೇಳ್ಕೊತೀನಿ. ಇವತ್ತೇನು ಅಂಗಡಿ ಮುಗ್ಗಟ್ಟುಗಳು ಅವರೆಲ್ಲ ಇವರಿಗೆ ಇವತ್ತು ಓರ ಇದು ಒಂದು ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಮಾಡಲಿ ಅಂತ ಹೇಳ್ಬಿಟ್ಟು ನಿಜವಾಲಿಕರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಇದೇ ರೀತಿ ಕಾರ್ಯಕ್ರಮ ಅಂತ ಬಂದಾಗ ನಾವೆಲ್ಲರೂ ಸೇರಿ ಆಡಿಸ್ಬೇಕು, ಕನ್ನಡಕ್ಕೆ ಮೊದಲು ಪ್ರಾಮುಖ್ಯತೆ ಕೊಡಬೇಕು. ಇವಾಗ ಹಾಗೆ
ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸ್ಕೊಂಡು ಬರ್ತಾ ಆಗ್ತಾವ್ರೆ. ಪ್ರತಿ ವರ್ಷವೂ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾವ್ರೆ. ನಾವು ನಮ್ಮ ಈ ಇದು ವರ್ತಕರ ಸಂಘ ಅವರು ಏನಿದ್ದಾರೋ ಅವ್ರಿಗೆಲ್ಲರಿಗೂ ನಾನು ಶುಭಾಶಯಗಳು ಕೊಡ್ತೀನಿ. ಹಾಗೂ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಿಂದ ಸುಮಾರು ಜನ ಇಲ್ಲಿಂದ ಬಂದು ನೆಲೆಸಿದ್ದಾರೆ. ಅವರಿಗೆ ಮೊದಲು ನಾವು ಭಾಷೆಯನ್ನು ಕಲಿಸ್ಬೇಕು. ನಾವು ಯಾವುದೇ ಆದರೂ ಪ್ರಮುಖವಾಗಿ ಕನ್ನಡ ಭಾಷೆಗೆ ಪ್ರಾಮುಖ್ಯತೆ ಕೊಡಬೇಕು. ಅವ್ರು ಕನ್ನಡ ಭಾಷೆ ಕಲಿಸ್ಬೇಕು. ಅವ್ರು ಯಾರನ್ನು ನಾವು ಅವರೆಲ್ಲ ಬಂದರೆ ನಮ್ಮ ಬೆಂಗಳೂರು ಬೆಳೀತಾ ಹೋಗ್ತಾ ಇರೋದು. ಅದಕ್ಕೆಲ್ಲ ನಾವು ಪ್ರೋತ್ಸಾಹಿಸಿ ನಾವು ಜೊತೆಯಲ್ಲಿ ಇರಬೇಕು. ಅದೇ ರೀತಿ ನೀವು ಎಲ್ಲ ಇದೇ ರೀತಿ ಪ್ರತಿ ವರ್ಷವೂ ನಾವು ಯಾವಾಗೂ ನವಂಬರ್ ಕನ್ನಡಿಗರಲ್ಲ, ನಾವು ಯಾವಾಗೂ ಕನ್ನಡಿಗರೇ. ನಾವೆಲ್ಲರೂ ಎಲ್ಲ ಕನ್ನಡಿಗರು ನಾವು ಒಗ್ಗಟ್ಟಾಗಿ ಏನೇ ಯಾವುದೇ ಸಮಸ್ಯೆಗಳು ಬಂದರೆ ರಾಜ್ಯ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಅಲ್ಲ, ಯಾವುದೇ ಕನ್ನಡದ ಬಗ್ಗೆ ಏನು ಬಂದ್ರೂ ನಾವೆಲ್ಲ ಸಂಘ ಸಂಸ್ಥೆಗಳು ಒಗ್ಗಟ್ಟಾಗಿ ಓಡಾಡಬೇಕು. ನಾವು ಅದೇ ನಮ್ಮ ನಮ್ಮ ವಾಟಾಳ್ ನಗರ ಸಂಘದಿಂದ ಇವನು ನಮ್ಮ ಸತೀಶ್ ಅವ್ರ ಜೊತೆಲಿರ್ತಾರೆ, ಹಾಗೆ ಪ್ರೋತ್ಸಾಹಿಸ್ಬೇಕು. ಅವ್ರ ಜೊತೆ ನಾವೆಲ್ಲ ಇದ್ದು ಕನ್ನಡಕ್ಕೆ ನಾವು ಶಿವಶಂಕರ್ ನಮ್ಮ ಸ್ನೇಹಿತರು ಈ ವೇದಿಕೆ ಮೇಲೆ ಎಲ್ಲ ನಮ್ಮ ಗಣ್ಯಗಳಿದ್ದಾರೆ, ಗಣ್ಯರಿದ್ದಾರೆ. ಎಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ ಮಾತು.
ಎಸ್ ಸಿ ಗೋಪಾಲ್ ರೆಡ್ಡಿ ಅವರೇ ಹಾಗೂ ಶಿವಶಂಕರ್ ಅವರೇ, ಅನಿಲ್ ಕುಮಾರ್ ಅವರೇ, ಪ್ರಸನ್ನ ಕುಮಾರ್ ಅವರೇ ಹಾಗೂ ಕುಬೇರ್ ನಾಯಕ್ ಮತ್ತು ಇನ್ನಿತರ ಎಲ್ಲ ಆತ್ಮೀಯವಾಗಿ ಈ ಸಮಾರಂಭಕ್ಕೆ ಕರೆದು ಸನ್ಮಾನಿಸಿ ನನಗೆ ಒಂದು ಜವಾಬ್ದಾರಿ ನಿಮ್ಮೆಲ್ಲರ ಪರವಾಗಿ ಮತ್ತು ವೇದಿಕೆಯ ಪರವಾಗಿ ನನಗೆ ಒಂದು ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಾರೆ ದೊಡ್ಡವರಾದಂಥ ಶಿವಶಂಕರ್ ಅವರು. ಅವ್ರ ಮಾತಿಗೆ ನಾನು ಧ್ವನಿಗೂಡಿಸಿ ಈ ಸಂಘಕ್ಕೆ ನನ್ನಿಂದ ಏನೇನಾಗಬೇಕೋ ಕಾನೂನು ಸಲಹೆ ಆಗಲಿ ಮತ್ತು ಇನ್ನಿತರ ಯಾವುದೇ ಸಹಾಯ ಆಗಲಿ ನಾನು ಮಾಡಲು ಬದ್ಧನಾಗಿರ್ತೀನಿ, ಅವ್ರ ಜೊತೆಲಿ ಸದಾ ಇರ್ತೀನಿ. ಯಾಕಂದರೆ ಇವತ್ತು ಕನ್ನಡ ಉಳಿದಿರೋದೇ ಇಂಥ ಸಂಘಟನೆಗಳಿಂದಲೇ ಹೊರತು ಯಾವುದೇ ರಾಜಕೀಯ ಪಕ್ಷದಿಂದ ಅಲ್ಲ, ಯಾವುದೇ ಸರ್ಕಾರದಿಂದ ಅಲ್ಲ, ಹಾಗೂ ಶ್ರಮಿಕರಿಂದ ಕನ್ನಡ ಉಳಿದಿದೆ. ಈ ಬೆಂಗಳೂರಿನಲ್ಲಿ ತೊಂಬತ್ತು ಭಾಗ ಬೇರೆಯವರೆಲ್ಲ ಆವರಿಸಿದ್ದಾರೆ. ಯಾಕಂದರೆ ಇವಾಗ ನಾವು ಅವ್ರಿಗೆ ಒಪ್ಕೊಂಡಿದ್ದೀವಿ, ನಾವು ನಮ್ಗೆ ಅವ್ರು ಒಪ್ಕೊಳ್ತಾ ಇಲ್ಲ. ನಾವು ನೋಡಿ ಇಲ್ಲಿರ್ತಕ್ಕಂಥ ಜನ ಬಂದು ಹತ್ತು ಜನ ಕೂತ್ಕೊಂಡ್ರು ಇಲ್ಲಿ ಸಾವಿರ ಜನ ಆಗ್ತಾರೆ. ಆದರೆ ಕನ್ನಡದಲ್ಲಿ ಆಸಕ್ತಿ ಉಳ್ಳವರು ಮಾತ್ರ ಬಂದಿದ್ದಾರೆ, ಬೇರೆಯವರೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ತಿನ್ನೋದಿಲ್ಲಿರ್ತಕ್ಕಂಥ ಆಹಾರ, ಕುಡಿಯೋದಿಲ್ಲಿರ್ತಕ್ಕಂಥ ನೀರು ಮತ್ತು ಎಲ್ಲ ಎಂಜಾಯ್ಮೆಂಟು ಸಹ ಈ ಕನ್ನಡ ನೆಲದಿಂದ ಮಜಾ ಮಾಡ್ತಾರೆ. ಬಟ್ ನಿಮ್ಮಂಥವ್ರಿಗೆ ಯಾರೂ ಸಹ ಪ್ರೋತ್ಸಾಹ ಕೊಡಲ್ಲ. ಆ ಕಾರಣದಿಂದ ತಮ್ಮ ಜೊತೆ ಸದಾ ಇರ್ತೀನಿ, ತಮಗೆಲ್ಲ ಏನೇನು ನೆರವು ಬೇಕೋ ಅದೆಲ್ಲ ಕೊಡ್ತೀನಿ ಅಂತ ತಮಗೆ ಒಂದು ಅಭಯ ನೀಡ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಮತ್ತು ನನಗೆ ಎರಡು ಮಾತು.
ರಾಜ್ಯದಿಂದ ಎಲ್ಲ ಸೇರಿದ್ದಾರೆ ಅಂತ ನಾನು ಅದ್ರ ಬಗ್ಗೆ ಮಾತಾಡಬೇಕು ಅಂತ ಇದ್ದೀನಿ. ನಾನು ಕೂಡ ಉತ್ತರ ಭಾರತಕ್ಕೆ ಸೇರಿರೋದು. ನಮ್ಮ ತಂದೆ ತಾತ ಎಲ್ಲ ಅಲ್ಲಿಂದ ಇದ್ದಾರೆ. ಬಟ್ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲಿ. ಅದು ನಮ್ಮ ತಂದೆ ಆಗಿರ್ಬೋದು, ಬಟ್ ಇದು ನಮ್ಮ ತಾಯಿ. ಈ ತಾಯಿ ಫಸ್ಟು ಎಲ್ಲರೂ ಕನ್ನಡದಲ್ಲಿ ಅಥವಾ ಉತ್ತರ ಇರಲಿ ಬ ಪ್ರಪಂಚದಲ್ಲಿ ತಾಯಿಗೆ ಫಸ್ಟ್ ಇಂಪಾರ್ಟೆನ್ಸು ಕೊಡೋದು, ತಂದೆಗೆ ಆಮೇಲೆ ನೆನ್ಸ್ಕೊಳ್ತಾರೆ. ಸೊ ಇದು ಕನ್ನಡ ನಮ್ಮ ತಾಯಿ.
ವಿನೋದ್ ಅವರಿಗೆ ಹಾಗೂ ಬಸವರಾಜು ವಕೀಲರು ದಯಮಾಡಿ ಒಂದೆರಡು ಮಾತು ಮಾತಾಡಬೇಕು. ಕೆ ಜಿ ಜಾರ್ಜ್ ಅವರು ದಯಮಾಡಿ ಇಲ್ಲಿನ ಬನ್ನಿ, ಜಾರ್ಜ್ ಕಡೆ ಅವರು ಮಾಡಿ ಮಾಡಿ ಯಾರು ಮಾತಾಡೋದಿದ್ರೆ ಸಭೆಯನ್ನ ಕುರಿತು ಈ ಕನ್ನಡ ರಾಜ್ಯೋತ್ಸವ ಬಗ್ಗೆ ಒಂದೆರಡು ಮಾತು ದಯಮಾಡಿ ಎಲ್ಲ ಯುವ ವೇದಿಕೆ ಮುಂದಿನ ಶಕ್ತಿ, ಕನ್ನಡದ ಶಕ್ತಿಗಳು, ಕನ್ನಡದ ಆಸ್ತಿಗಳು ನೀವು ದಯಮಾಡಿ ಎರಡು ಮಾತನ್ನ ಮಾತನಾಡಕ್ಕೆ ಅವಕಾಶ ಮಾಡಿಕೊಡ್ತೇವೆ ಈ ವೇದಿಕೆ.
ಎಪ್ಪತ್ತೆಂಟನೆಯದು ಹತ್ತೊಂಬತ್ತನೇ ಹತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವದ ಎಲ್ಲ ಶುಭಾಶಯಗಳು. ನಮಗೆ ಗೊತ್ತಾಗುತ್ತೆ ಇಲ್ಲಿ ಬಂದಾಗ, ನಾನು ಬೇಸಿಕಲಿ ಫ್ರಮ್ ಕೇರಳ, ಬಟ್ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ನೋಡುವಾಗ ಭಾಳ ಖುಷಿ ಆಗುತ್ತದೆ. ಏನಕ್ಕೆ ಅಂದರೆ ನಿಮ್ಮೆಲ್ಲರಲ್ಲಿರುವ ರಾಜ್ಯ ಸ್ನೇಹ, ಭಾಷೆ ಪ್ರೇಮ, it is very super. I appreciate. ನಿಮ್ಮೆಲ್ಲರಿಗೂ ನಿಮ್ಮ ಹೃದಯದಲ್ಲಿರುವ ಭಾಷೆ ಸ್ನೇಹ, ರಾಜ್ಯ ಸ್ನೇಹ ಎಲ್ಲರಿಗೂ ಇರಲಿ. ನಾವು ಬೇರೆ ಊರಿಂದ ಬಂದರೂ ಕೂಡ ಎಲ್ಲ ಸ್ಥಳದಲ್ಲಿ ಕನ್ನಡ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ನಿಮ್ಮ ಕರ್ನಾಟಕ ಜನತೆಯನ್ನು ಪ್ರೀತಿ, ಸ್ನೇಹ, ವಿಶ್ವಾಸ, ಯಾವ ಊರಿಂದ ಯಾರೇ ಬರಲಿ ಎಲ್ಲರನ್ನೂ ಪ್ರೀತಿಸುವ, ಎಲ್ಲರನ್ನೂ ಮೇಲೆ ಕರುಣೆ ತೋರಿಸುವ, ಎಲ್ಲರನ್ನೂ ಸ್ವೀಕರಿಸುವ ನಿಮ್ಮ ಆ ಒಳ್ಳೆಯತನಕ್ಕೆ ದೇವರೆಲ್ಲರಿಗೂ ಒಳ್ಳೆಯದು ಮಾಡಲಿ. Thank.
ಸಂಘದವರು ಭಾಳ ವರ್ಷದಿಂದ ಸಂಘ ಈ ಒಂದು ರಾಜ್ಯೋತ್ಸವ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮುಖ್ಯವಾಗಿ ಶಿವಶಂಕರ್ ಅವರು ಈ ಒಗ್ಗೂಡಿಸಿ ಎಲ್ಲರನ್ನೂ ಒಗ್ಗೂಡಿಸಿ ಮಾಡೋದೇ ಒಂದು ದೊಡ್ಡ ಕೆಲಸ. ಅದನ್ನ ಇಲ್ಲಿ ಕಾರ್ಯಕರ್ತರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಎಲ್ಲ ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ದೇವರು ಇನ್ನೂ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು, ಇನ್ನೂ ದೊಡ್ಡ ಗಣ್ಯಾತಿಗಳು ಬರ್ಬೇಕು. ನಮ್ಗೆ ಹಿಂದೆ ಒಳ್ಳೇದು ಒಳ್ಳೇದು ಆಗುತ್ತದೆ. ಕೈ ಬೀಸಿ ಕರೀತಾ ಇರ್ತಾರೆ ನಮ್ಮ ಎಲ್ಲ.
ಕನ್ನಡ ಸಂಘಟನೆ, ನಮ್ಮ ಆಟೋ ಚಾಲಕರು ಮುಖ್ಯವಾಗಿ ನಮ್ಮ ಹಿಂದೆ ಇಲ್ಲಿವರೆಗೂ ಮನೋರಂಜಿಸಿದ್ರಲ್ಲ ಇದೆ. ಇದು ನವೆಂಬರ್ ಬಂದಾಗ ಮಾತ್ರ ನಾವು ಕನ್ನಡ ಅನ್ನೋದಲ್ಲ, ಪ್ರತಿದಿನ ಅಲ್ಲೇ ಅರ್ಧ ಪಾಠಶಾಲೆಯಲ್ಲಿ ನಮ್ಮ ಕನ್ನಡವನ್ನು ಮರ್ತ್ಬಿಟ್ಟಿದ್ದೀವಿ. ಎಲ್ಲ ಅಕಾಡೆಮಿಕ್ ಇಯರು ಈ ಥರ ಹೋಗ್ತಾ ಇದ್ದೀವಿ. ನಾವು ಸರ್ಕಾರಿ ಶಾಲೆಗಳಲ್ಲಿ ಕಲಿತು ಬಂದಂಥವ್ರು. ಈಗ ನಮ್ಮ ಮುಂದಿನ ಪೀಳಿಗೆಗಳು ನಾವು ಮನೆಯಿಂದ ಪಾಠಶಾಲೆನ ಶುರು ಮಾಡಬೇಕಾಗತ್ತೆ. ಕೈ ಜೋಡಿಸಿ.
ಬಹಳ ವರ್ಷದಿಂದ ಪಾಪ ಶಿವಶಂಕರು ಎಲ್ಲರನ್ನೂ ಒಗ್ಗೂಡಿಸಿ ಒಂದು ವೇದಿಕೆಗೆ ತರೋದು ಸುಲಭವಲ್ಲ. ಪ್ರತಿದಿನ ಅವರು ಎಲ್ಲ ಕೆಲಸಗಳು ಬಿಟ್ಟು ಪ್ರತಿ ಮನೆಗೆ ಹೋಗಿ, ಪ್ರತಿಯೊಬ್ಬ ಲೀಡರ್ಗಳ ಮನೆಗೆ ಹೋಗಿ ಅವ್ರನ್ನ ಕಾಲು ಕೈ ಹಿಡಿದು ಕರೆಯೋದಿದೆಯಲ್ಲ, ತುಂಬ ಕಷ್ಟ. ನಾವೇನೋ ಇಲ್ಲಿ ಕೂತ್ಕೊಂಡು ನೋಡ್ತೀವಿ, ಎಂಜಾಯ್ ಮಾಡ್ತೀವಿ, ಅದನ್ನು ಒಗ್ಗೂಡಿಸೋದು ತುಂಬ ಕಷ್ಟ. ದೇವರು ಅವ್ರಿಗೆ, ಇವರೆಲ್ಲ ತಂಡದ ಸಂಘದವ್ರಿಗೆ ಒಳ್ಳೇದಾಗಲಿ. ಮುಂದೆ ಇದೇ ಹೆಚ್ಚಿನ ರೀತಿಯಲ್ಲಿ ಮಾಡಲಿ. ಅದಕ್ಕೆ ನಾವು ಹೊರಗಡೆಯಿಂದ ಬರ್ತಾರೆ, ನಾವೇನ್ ಮಾಡ್ತೀವಿ, ಅನ್ಯ ಭಾಷೆಯವರು ಬಂದ್ರು ಅಂತ ನಾವು ಪ್ರೀತಿ ಕೊಡ್ತೀವಿ, ಆದ್ರೆ ನಮ್ಮ ಭಾಷೆಯನ್ನೇ ಮರ್ತು ಬಿಡ್ತೀವಿ, ಅವರ ಭಾಷೆಗೆ ನಾವು ಹೋಗ್ಬಿಡ್ತೀವಿ. ನಮ್ಮ ಭಾಷೆನ ಯಾರು ಇದು ಮಾಡ್ತಾರೆ. ನೀವು ಇಲ್ಲೇ ನೋಡಿ, ಇವತ್ತು ಬಹಳಷ್ಟು ಜನ ಕಾರ್ಮಿಕರಾಗ್ಲಿ ಇನ್ನೊಬ್ರಾಗ್ಲಿ ಬರ್ತಾರೆ. ನಾವು ಅವ್ರಿಗೆ ಕನ್ನಡ ಕಲಿಸ್ಬೇಕು, ಕಲ್ಸಲ್ಲ, ನಾವೇ ಅವ್ರ ಭಾಷೆನಲ್ಲಿ ಅವ್ರಿಗೆ ನಾವು ಹೋಗ್ಬಿಡ್ತೀವಿ. ಆದ್ರಿಂದ ದಯವಿಟ್ಟು ತಾವೆಲ್ಲರಿಗೂ ನಾನು ಕಳಕಳಿಯಿಂದ ಕೇಳ್ಕೊಳೋದಂದ್ರೆ, ಯಾರೇ ಬರಲಿ ನಮ್ಮ ಅಣ್ಣ ತಮ್ಮಂದ್ರೆ ಅವ್ರನ್ನ ಯಾರಿಗೂ ನಾವು ದ್ವೇಷಿಸೋದು ಬೇಡ. ನಮ್ಮ ಕರ್ನಾಟಕ ಅಂದ್ರೆ ಒಂದು ಅವ್ರಿಗೆ ಹಬ್ಬದ ರೀತಿ. ಕರ್ನಾಟಕದಲ್ಲಿ ಈ ತರ ಸಂಬಂಧಗಳು ಇನ್ನೆಲ್ಲೂ ಸಿಗೋದಿಲ್ಲ. ಆದ್ರಿಂದ ದಯವಿಟ್ಟು ಆದಷ್ಟು ಎಲ್ಲರಿಗೂ ಕನ್ನಡನ ತಿಳಿ ಅವ್ರಿಗೆ ಹೇಳ್ಸ್ಕೊಡಿ, ಈ ಕನ್ನಡ ಕಲಿಯೋಕ್ಕೆ ಅವ್ರು ಪ್ರಯತ್ನ ಮಾಡ್ಕೊಡಿ. ಮತ್ತೆ ಇನ್ನೊಂದು ಎರಡು ನಾನು ಈ ವೆನ್ಷನ್ಸು ಇದು ಎಲ್ಲ ಬರುತ್ತೆ. ಅದ್ರ.